ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯವರು ಮಿಶಾದಲ್ಲಿ ಒಂದೆರಡು ಐಟಮ್ ಬುಕ್ ಮಾಡಿದ್ರು, ಇವತ್ತು ಬಂದಿದೆ. ನೋಡೋಣ, ಮನೆಯವ್ರು ಓಪನ್ ಮಾಡ್ತಾರೆ, ನಾನು ವಿಡಿಯೋ ಮಾಡ್ತೀನಿ. ಏನೇನು ಬಂದಿದೆ ಅಂತ ಚೆಕ್ ಮಾಡೋಣ. ಓಕೆ.
ಎರಡು ಮಿಶೋ ಆರ್ಡರ್ ಇತ್ತು. ಇದು ಎರಡು ಓಪನ್ ಮಾಡೋಣ. ಏನ್ ತರಿಸಿದೀನಿ ಅಂತ ಹೇಳಿ ತೋರಿಸ್ತೀನಿ ನಾನು ನಿಮ್ಗೆ. ಇದು ಜಸ್ಟ್ ಇವಾಗಿನ ಬಂದಿರೋದು. ಇದು ಓಪನ್ ಮಾಡ್ಬಿಡೋಣ. ಪ್ಯಾಕಿಂಗ್ ನೋಡಿ ಹೆಂಗ್ ಮಾಡಿ ಕಳ್ಸಿದ್ದಾರೆ. ನೋಡಿ, ಇದೇನಾಯ್ತು ಏನು ಅಂತ ಹೇಳಿ ಗೊತ್ತಾಯ್ತಾ? ಇದು ಕೀ ಬಂಚ್ ಹಾಕೋದು. ಹೇಗಿದೆ ಅಂತ ಹೇಳಿ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ ನಾನು ಕೂಡ. ನಮ್ಮ ಮನೇಲಿ ಕೀ ಬಂಚಸ್ ತಗೊಂಬರೋದು, ಎಲ್ ಬೇಕಲ್ಲಿ ಇಡೋದು. ಅದಕ್ಕೊಂದ್ ಎರಡ್ ಮೂರ್ ತರ ಪ್ಲೇಸ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಎಲ್ಲ ಒಂದೇ ಕಡೆ ನೀಟಾಗಿ ಇಡ್ಲಿ ಅಂತ ಹೇಳಿ ಇದನ್ನ ತರ್ಸಿದೀನಿ. ನೋಡ್ಬೇಕು, ಇನ್ಮೇಲಾದ್ರೂ ಕರೆಕ್ಟ್ ಆಗಿ ಒಂದ್ ಕಡೆ ಕೀ ಬಂಚಸ್ ಎಲ್ಲ ಇರ್ತಾವೋ ಅಥವಾ ಮತ್ತೆ ಎಲ್ಲಿ ಎಲ್ಲಿ ಇಡ್ತಾರೋ ಗೊತ್ತಿಲ್ಲ. ಶಾಪ್ದು ಕೀ ಮತ್ತೆ ಗಾಡಿದು, ಬೈಕಿಂದು ಎಲ್ಲ ಒಂದೊಂದ್ ಕಡೆ ಇಡ್ತಾರೆ. ಅದಕ್ಕೋಸ್ಕರ ತರ್ಸಿದೀನಿ ಇದನ್ನ. ಓಕೆ, ಚೆನ್ನಾಗಿದೆ ನೋಡಿ. ಓಮ್ ಅಂತ ಹೇಳಿ ತರ್ಸಿದೀನಿ, ಚೆನ್ನಾಗಿದೆ. ಹ್ಯಾಂಗ್ ಮಾಡ್ಬೋದು ಇದನ್ನ, ಎರಡು ಕಡೆ ಒಂದ್ ಮೊಳೆ ಎರಡು ಮೊಳೆ ಹೊಡೆದ್ಬಿಟ್ರೆ ಹ್ಯಾಂಗ್ ಮಾಡ್ಬೋದು, ಮತ್ತೆ ಫೋನ್ ಕೂಡ ಇಡ್ಬೋದು. ಇದನ್ನೊಂದು ತರ್ಸಿದೀನಿ. ಇನ್ನು ಒಂದು ಇದು ಏನು ಅಂತ ಹೇಳಿ ತೋರಿಸ್ತಿದ್ದೀನಿ. ಇದು ಏನಿರ್ಬೋದು ಅಂತ ನೋಡಿ. ಇದು ಹಿಂಗಿದೆ. ಇವಾಗ ಇದನ್ನ ಓಪನ್ ಮಾಡಿದ್ರೆ ಬ್ಯಾಗ್.
ಬಟ್ಟೆ ಏನಾದ್ರೂ ಇಡ್ಲಿಕ್ಕೆ ಇದನ್ನ ಇದ್ರ ಒಳಗಡೆ ಹಾಕ್ಬೇಕು. ಬಾಕ್ಸ್ ಆಯ್ತಲ್ವಾ ಇವಾಗ. ಆಮೇಲೆ ಇಲ್ಲಿ ಇದನ್ನ ಸ್ಟಿಕ್ ಕೊಟ್ಟಿದ್ದಾರೆ, ಒಂದು ಗಮ್ ತರದ್ದು. ಈ ಸೈಡು ಕೊಟ್ಟಿದ್ದಾರೆ. ಇದನ್ನ ಇದ್ರೊಳಗಡೆ ಹಾಕಿ ಈ ತರ ಲಾಕ್ ಮಾಡೋದು. ಲಾಕ್ ಆಯ್ತು ನೋಡಿ, ಲಾಕ್ ಆಯ್ತು. ಈಗ ಇದು ಫೋಲ್ಡ್ ಎಲ್ಲ ಆಗಲ್ಲ. ಈ ತರ ಕ್ಯಾರಿ ಮಾಡೋ ತರನು ಕೊಟ್ಟಿದ್ದಾರೆ. ಅಂದ್ರೆ ಇದು ಕ್ಯಾರಿ ಎಲ್ಲ ಟೈಟ್ ಆಗಿ ಎತ್ಕೊಂಡೆಲ್ಲ ಓಡಾಡಕ್ ಆಗಲ್ಲ. ಒಂದ್ ಸೈಡ್ ಎಲ್ಲಾದ್ರೂ ಇಟ್ಟು, ನಮ್ಮ ಮನೇಲಿ ಸ್ವಲ್ಪ ಮಕ್ಳದ್ದು ಬಟ್ಟೆ ಎಲ್ಲ ತೆಗೆದ್ ಬಿಸಾಕೋದ್ ಜಾಸ್ತಿ, ಎಲ್ ಬೇಕಲ್ಲಿ ತೆಗ್ದ್ ಬಿಸಾಕಿರ್ತಾರೆ. ಅದಕ್ಕೆ ಇದನ್ನ ತರ್ಸಿದೀನಿ. ವಾಶ್ ಮಾಡೋ ಬಟ್ಟೆ ಆದ್ರೂ ಇಡ್ಬೋದು, ಇಲ್ಲ ಬೇರೆ ತರ ಬಟ್ಟೆಗಳು ಕೂಡ ಇಟ್ಕೋಬೋದು. ಅಂದ್ರೆ ತುಂಬಾ ಹುಷಾರಾಗೆ ನೋಡ್ಕೋಬೇಕು, ಯಾಕಂದ್ರೆ ಇದು ಫುಲ್ ಗಟ್ಟಿ ಇರೋದಿಲ್ಲ. ಒಂದ್ ಕಡೆ ಎಲ್ಲಾದ್ರೂ ನೀಟಾಗಿ ಸೆಕ್ಯೂರ್ ಮಾಡ್ಬಿಟ್ಟು ಇಡೋದು. ಚೆನ್ನಾಗಿದೆ.
ಯಾಕಿದು ಮಲ್ಲಿಗೆ ಆಗಿರೋ ಬಟ್ಟೆ ತೆಗಿಯಕ?
ಯಾವ್ದಾದ್ರು ಇಡ್ಬೋದು. ಮಲ್ಲಿಗೆದು ಬಟ್ಟೆ ಅಂತೇಳಿ ನಾನು ತರ್ಸಿರೋದು ಇದನ್ನ. ವಾಷಿಂಗ್ ಮಿಷಿನ್ ಹತ್ರ ಇಟ್ಬಿಟ್ರೆ ಈ ತರ ಅವ್ರ ಬಟ್ಟೆ ಎಲ್ಲ, ಬಿಚ್ಚಿರೋ ಬಟ್ಟೆ ಎಲ್ಲ ಇದಕ್ ಹಾಕೋದಿಕ್ಕೆ ಹೇಳ್ಬೇಕು. ಇವಾಗ ರೂಮಲ್ಲಿ ತೆಗ್ದಿರೋದು ರೂಮಲ್ಲೇ ಬಿಟ್ಟಿರ್ತಾರೆ, ಆಚೆ ತೆಗೆದ್ರೆ ನಡ್ಮನೆಯಲ್ಲಿ ಹಾಲಲ್ಲೇ ಬಿಟ್ಟಿರ್ತಾರೆ. ಅದಕ್ಕೆ ಅದೆಲ್ಲ ತೆಗೆದ್ಮೇಲೆ ನೀಟಾಗೆ ಇದಕ್ಕೆ ಹಾಕ್ರಿ ಅಂತ ಹೇಳಿ ಹೇಳ್ಬೇಕು. ಇವಾಗ ಈ ಕೆಲ್ಸ ಎಷ್ಟು ನೀಟಾಗಿ ನಡೆಯುತ್ತೋ ಗೊತ್ತಿಲ್ಲ, ಒಟ್ಟು ತರ್ಸಿದೀನಿ, ಅದಕ್ಕೋಸ್ಕರನೇ ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ. ಇದೆರಡು ತರ್ಸಿದೀನಿ. ನನ್ಗೆ ಇದು ಇಷ್ಟ ಆಯ್ತು, ಚೆನ್ನಾಗಿದೆ. ಇದನ್ನ ನೋಡ್ಬೇಕು. ಇವತ್ತು ಸಾಯಂಕಾಲ ಮನೆಗ್ ಬೇಗ ಹೋಗ್ತೀನಿ. ಇವತ್ತು ಬಸವಪಟ್ಟಣದಲ್ಲಿ ಕೆಂಡ ಇದೆ, ಅಲ್ಲಿಗೆ ಹೋಗ್ಬೇಕು. ದುರ್ಗಾ ಪರಮೇಶ್ವರಿದ್ ಕೆಂಡ ಇದೆ, ಅದಕ್ಕೆ ಹೋಗ್ಬೇಕು. ಒಂದ್ 3 ಗಂಟೆ ಇಲ್ಲ 4 ಗಂಟೆಗೆ ನಾನು ಮನೆಗೆ ಹೋಗ್ತೀನಿ. ಅವಾಗ ಇದನ್ನ ಹಾಕ್ಬಿಟ್ಟು ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂತೇಳಿ. ಚೆನ್ನಾಗಿದೆ ಇದೆಲ್ಲ. ಒಂದು 120, 123 ರೂಪಾಯಿ ಎಷ್ಟ ಆಯ್ತು ಅನ್ಸುತ್ತೆ. ತರಿಸ್ಬೋದು, ಚೆನ್ನಾಗಿದೆ, ಚೆನ್ನಾಗೂ ಕಾಣಿಸುತ್ತೆ, ಗಟ್ಟಿ ಇದೆ. ಓಕೆ.